ಹಳೆ ಕೇಸ್ ರಾಜಕಾರಣ ತೀವ್ರ ಸ್ವರೂಪವನ್ನ ಪಡೆದುಕೊಳ್ತಾ ಇದೆ. ಆಡಳಿತ ಹಾಗೂ ವಿಪಕ್ಷಕ್ಕೆ ಪ್ರತಿಷ್ಠೆಯ ವಿಚಾರ ಹಾಗೂ ಮತ ಬ್ಯಾಂಕ್ ರಾಜಕಾರಣವಾಗಿದೆ. ಕಾಂಗ್ರೆಸ್ ಮುಸ್ಲಿಂ ಓಲೈಕೆ ಮಾಡ್ತಾ ಇದೆ ಅಂತ ಬಿಜೆಪಿಯವರು ಆರೋಪಿಸ್ತಾ ಇದ್ದಾರೆ. ಬಿಜೆಪಿ ಹಿಂದೂಗಳನ್ನ ಒಗ್ಗೂಡಿಸುವ ಪ್ರಯತ್ನಕ್ಕೆ ಕೈ ಹಾಕಿದೆ ಎನ್ನುವಂತ ಆರೋಪ ಕೂಡ ಕೇಳಿ ಬರ್ತಾ ಇದೆ. ಬಿಜೆಪಿ ಘಟಾನುಘಟಿಗಳಿಂದ ಪೊಲೀಸ್ ಠಾಣೆ ಮುಂದೆ ಧರಣಿ. ನಾನು ಕರಸೇವಕ, ನನ್ನನ್ನು ಬಂಧಿಸಿ ಎಂದು ಸಿಟಿ ರವಿ ಕಿಡಿ. ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್ ಈ ಘೋಷಣೆ ಮೊಳಗ್ತಾ ಇರೋದು ಪೊಲೀಸ್ ಠಾಣೆ ಮುಂದೆ. ಈ ರೀತಿ ಘೋಷಣೆ ಹಾಕುತ್ತಾ ನನ್ನನ್ನ ಬಂಧಿಸಿ ಎನ್ನುತ್ತಾ ಇರೋರು ಕರಸೇವಕರಾಗಿದ್ದವರು. ಹುಬ್ಬಳ್ಳಿಯ 3 ದಶಕದ ಹಿಂದಿನ ಕೇಸ್ ಓಪನ್ ಮಾಡಿ ಕರಸೇವಕರನ್ನ ಬಂಧಿಸಿದ ಪ್ರಕರಣ ಈಗ ರಾಜಕೀಯ ತಿರುವು ಪಡೆದುಕೊಂಡಿದೆ. ಬಿಜೆಪಿಯ ಹಾಲಿ ಮಾಜಿ ಶಾಸಕರು ಸಹ ನಮ್ಮನ್ನು ಬಂಧಿಸಿ ಅಂತ ಪ್ರತಿಭಟನೆಗೆ ಇಳಿದಿದ್ದಾರೆ. ಮಾಜಿ ಸಚಿವ ಸುನಿಲ್ ಕುಮಾರ್ ಬೆಂಗಳೂರಿನಲ್ಲಿ ಹಾಗೂ ಸಿಟಿ ರವಿ ಚಿಕ್ಕಮಗಳೂರಿನಲ್ಲಿ ಪೊಲೀಸ್ ಠಾಣೆ ಎದುರು ಪ್ರತಿಭಟಿಸಿದ್ರು. ರಾಜ್ಯ ಕಾಂಗ್ರೆಸ್ ಸರ್ಕಾರ ಹಿಂದೂಗಳ ಭಾವನೆಗೆ ಧಕ್ಕೆ ತರುವ ಕೆಲಸವನ್ನ ಮಾಡ್ತಾ ಇದೆ, ಹಿಂದೂ ವಿರೋಧಿ ಕೆಲಸ ಮಾಡ್ತಾ ಇದೆ. ಡಿಜೆಹಳ್ಳಿ ಕೆಜೆಹಳ್ಳಿ ಕೇಸ್, ಹುಬ್ಬಳ್ಳಿ ಪೊಲೀಸ್ ಠಾಣೆಗೆ ಬೆಂಕಿ ಹಚ್ಚಿದ ಕೇಸ್ನಲ್ಲಿ ಮುಸ್ಲಿಮರ ಮೇಲಿನ ಪ್ರಕರಣ ವಾಪಸ್ ತೆಗೆದುಕೊಳ್ಳುತ್ತೆ. ಆದರೆ ಹಿಂದೂಗಳ ಮೇಲೆ ಇರುವ ಪ್ರಕರಣ ಕ್ಲೋಸ್ ಆಗಿದ್ರೂ ಮರು ತನಿಖೆ ಮಾಡ್ತಾ ಇದೆ ಅಂತ ಬಿಜೆಪಿ ನಾಯಕರು ಸರ್ಕಾರದ ವಿರುದ್ಧ ಕಿಡಿಕಾರ್ತಾ ಇದ್ದಾರೆ. ಧರಣಿ ಮಾಡಿದ ಬಿಜೆಪಿ ನಾಯಕರನ್ನ ಪೊಲೀಸರು ಬಂಧಿಸಿ ಬಿಡುಗಡೆ ಮಾಡಿದ್ದಾರೆ. ಕಾಂಗ್ರೆಸ್ ನಾಯಕ ಬಿಕೆ ಹರಿಪ್ರಸಾದನ್ನ ವಿಚಾರಣೆಗೆ ಕರೆಸಿ ಗುಪ್ತದಳ ವಿಭಾಗ ಸಂಪೂರ್ಣ ವಿಫಲ ಎಂದ ಬೊಮ್ಮಾಯಿ. ಈ ನಡುವೆ ಕಾಂಗ್ರೆಸ್ ಹಿರಿಯ ನಾಯಕ ಬಿಕೆ ಹರಿಪ್ರಸಾದ್ ಹೇಳಿಕೆ ಬಿಜೆಪಿ ನಾಯಕರನ್ನ ಮತ್ತಷ್ಟು ಕುದಿಯುವಂತೆ ಮಾಡಿದೆ. ಅಯೋಧ್ಯೆಗೆ ಹೋಗುವವರು ಎಚ್ಚರವಾಗಿರಿ, ಮತ್ತೊಂದು ಗೋಧ್ರಾ ಹತ್ಯಾಕಾಂಡ ಆಗಬಹುದು ಎಂದಿದ್ದು ಪ್ರಚೋದನಕಾರಿ ಮಾತು ಅಂತ ಕಮಲಪಾಳ್ಯದ ನಾಯಕರು ಗುಡುಗಿದ್ದಾರೆ. ಅಲ್ಲದೆ ಈ ವಿಚಾರದಲ್ಲಿ ಗೃಹ ಸಚಿವರು ತೀರಾ ಹಗುರವಾಗಿ ಮಾತನಾಡಿದ್ದಾರೆ. ವಿಚಾರಣೆ ಅಗತ್ಯ ಇಲ್ಲ ಎಂದಿದ್ದಾರೆ. ಆದರೆ ಇಂತಹ ಕೃತ್ಯ ನಡೆಸೋಕೆ ಎಲ್ಲೆಲ್ಲಿ ಹುನ್ನಾರ ನಡೆದಿದೆ ಅಂತ ಹರಿಪ್ರಸಾದ್ ಅವರಿಗೆ ಮಾಹಿತಿ ಇದೆ, ತಕ್ಷಣ ವಿಚಾರಣೆ ನಡೆಸಬೇಕು ಅಂತ ಆಗ್ರಹಿಸಿದ್ದಾರೆ.
ಯಾವ ಮಾಹಿತಿ ಒಬ್ಬ MLCಗಿದೆಯೋ ಆ ಮಾಹಿತಿ ಇಡೀ ಪೊಲೀಸ್ ಇಲಾಖೆಗೆ ಇಲ್ಲ ಅಂದರೆ ಇಂಟೆಲಿಜೆನ್ಸ್ ಫೇಲ್ಯೂರ್ ಖಂಡಿತವಾಗೂ ಆಗಿದೆ. ಅದನ್ನು ಒಪ್ಕೋಬೇಕು. ಯಾರ್ಯಾರು ಗೃಹ ಸಚಿವರು ಇದರ ಬಗ್ಗೆ ಗಂಭೀರವಾಗಿ ಅವರು ಇಂಟೆಲಿಜೆನ್ಸ್ ಫೇಲ್ಯೂರ್ ಆಗಿದೆ ಅಂತೂ ಭಾಳ ಸ್ಪಷ್ಟವಾಗಿದೆ. ಸರ್ಕಾರಕ್ಕೆ ಇಲಾಖೆ ಮೇಲೆ ಹಿಡಿತ ಇಲ್ಲದು ಭಾಳ ಸ್ಪಷ್ಟವಾಗಿದೆ.
ಎರಡನೇದಾಗಿ, ಅವರು ಇದನ್ನು ಭಾಳ ಹಗುರವಾಗಿ ತೆಗೆದುಕೊಂಡಿದ್ದಾರೆ. ಅವ್ರು ಹೇಳ್ತಾರೆ, ಸಂದರ್ಭ ಬಂದರೆ ಮಾತಾಡ್ತೀವಿ ನಾವು, ಅವರು ಹಿರಿಯ ನಾಯಕರು ಅಂತ.
ಚಿಕ್ಕಮಗಳೂರಿನಲ್ಲಿ ರೀಓಪನ್ ಆಯ್ತಾ ದತ್ತಪೀಠ ಕೇಸ್. ಈಗಾಗಲೇ ಹೊತ್ತಿ ಉರಿಯುತ್ತಿರುವ ಕರಸೇವಕರ ಬಂಧನದ ಕೇಸ್ಗೆ ತುಪ್ಪ ಸುರಿಯುವಂತ ವಿಚಾರ ಬೆಳಕಿಗೆ ಬಂದಿದೆ. 2017ರಲ್ಲಿ ದತ್ತಪೀಠದಲ್ಲಿರೋ ಗೋರಿ ಒಡೆದ ಪ್ರಕರಣಕ್ಕೆ ಸಮನ್ಸ್ ಜಾರಿಯಾಗಿದ್ದು, ಕೋರ್ಟ್ ವಿಚಾರಣೆಗೆ ಹಾಜರಾಗುವಂತೆ ತಿಳಿಸಿದೆ. ಆದರೆ ಇದು ರಾಜ್ಯ ಸರ್ಕಾರವೇ ಕೇಸ್ ರೀಓಪನ್ ಮಾಡಿಸಿದ್ದು ಅಂತ ಸುದ್ದಿ ಹಬ್ಬಿದೆ. ಸಚಿವ ಸಂಪುಟ ಉಪಸಮಿತಿಯಲ್ಲಿ ಈ ಬಗ್ಗೆ ಚರ್ಚೆ ನಡೆದಿದೆ ಎನ್ನಲಾಗ್ತಾ ಇದ್ರೂ, ಇದು ಕೋರ್ಟ್ ಸಮಿತಿ ನೀಡಿರುವ ಕಾರಣ ಹಳೆ ಪ್ರಕರಣ ಮುಂದುವರೆದಿರುವ ವಿಚಾರಣೆ ಅಷ್ಟೇ ಅಂತ ಹೇಳಲಾಗ್ತಾ ಇದೆ. ಇದಕ್ಕೆ ರಾಜ್ಯ ಸರ್ಕಾರವೇ ದಾಖಲೆ ಸಹಿತ ಸ್ಪಷ್ಟನೆ ನೀಡಬೇಕಷ್ಟೇ. ಆದಾಗ್ಯೂ ಇದು ರಾಜ್ಯ ಸರ್ಕಾರದ ಕೃತ್ಯ ಅಂತ ಬಿಜೆಪಿ ತೀವ್ರ ಆಕ್ರೋಶ ಹೊರಹಾಕಿದೆ. ಇದೆಲ್ಲ ಘಟನೆ ಕಾಕತಾಳೀಯ ಅಂತ ರಾಜ್ಯ ಸರ್ಕಾರ ಹೇಳ್ತಾ ಇದೆ. ಆದರೆ ರಾಮ ಮಂದಿರ ಲೋಕಾರ್ಪಣೆ ವಿಷಯವನ್ನ ಸಹಿಸಿಕೊಳ್ಳಲು ಸಾಧ್ಯವಾಗದ ಕಾಂಗ್ರೆಸ್ ಇಂತಹ ಕೆಲಸ ಮಾಡ್ತಾ ಇದೆ. ಇದಕ್ಕೆ ಜನರೇ ತಕ್ಕ ಉತ್ತರ ನೀಡುತ್ತಾರೆ ಅನ್ನೋದು ಬಿಜೆಪಿ ನಾಯಕರ ತಿರುಗೇಟು. ಸದ್ಯ ನನ್ನನ್ನ ಬಂಧಿಸಿ ಎನ್ನುವ ಅಭಿಯಾನ ಬಿಜೆಪಿ ನಾಯಕರಿಂದ ಮುಂದುವರಿಯಲಿದೆ. ರಾಜ್ಯ ಸರ್ಕಾರದ ವಿರುದ್ಧ ಇದನ್ನ ಪ್ರಬಲ ಅಸ್ತ್ರವಾಗಿ ಬಳಸಲಿದೆ. Janardhan Hebbar, Zee Kannada News, Bengaluru.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.